ಅಜ್ಜಿ, ಅಜ್ಜಿ. ಏನೇ? ಅಜ್ಜಿ, ನಾನು ಹಳೆ ಮನೇಲಿ ಇರಕ್ಕಿಲ್ಲ. ನಾನು ನಿಮ್ಮ ಜೊತೆ ಇರ್ತೀನಿ. ಯಾಕೆ? ಯಾಕವ? ನಾನು ಇರಕ್ಕಿಲ್ಲ ಕಣಜ್ಜಿ ಅಲ್ಲಿ. ನಾನು ನಿಮ್ಮ ಜೊತೆ ಇರ್ತೀನಿ. ಅವರು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ.
ಅಯ್ಯೋ, ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು. ಯಾರು ಕೊಟ್ಟು ಮಳ್ಳಿ ಹಂಗೆ ಮಾತಾಡಿನ ನೀನು? ಹಾಂ, ಯಾರು ಕೊಟ್ಟು ಮಳ್ಳಿ ಹಂಗೆ ಮಾತಾಡಿ ನೀನು? ನೀನು ಯಾರ ಮಕ್ಕ ಕುಕ್ತ್ ಕಳ್ಸೋರು ಓಣೆ ಬಾಯಿ ಮುಚ್ಕೊಂಡು ಬಂದಿರುವೆ ಇಲ್ಲಿ. ಎಷ್ಟು ಮಟ್ಟ ಬಂದಳು ನೋಡು ಮಳ್ಳಿ ಹಂಗೆ. ನೀನು ಮಳ್ಳು ಬಾಯಲ್ಲಿ ಮುನ್ನಾಕಂದರು ಓಣೆ ಬಾಯಿ ಮುಚ್ಕೊಂಡು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು. ಬಂದವಳೆ ಇಲ್ಲಿ. ಯಾಕೆ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ದೀನಿ ನೀನು ಅಂತ? ಯಾಕ ಮಕ್ಕಳನ್ನ ಹಾಂ ಕಡೆಗಂತ ಇದೆಯಾ? ಯಾಕೆ ಸುಮ್ಮನಾಗಿ ಅಂತ ಹಿಂಗೆ ಬೊಗಳ್ಕೊ ಬಂದಿದ್ದೀನಿ ನೀನು? ಹಿಂಗೆ ನೈಸಾಗಿ ಮಾತಾಡ್ಕೊಂಡು ನಿನ್ನ ಮುಳ್ಳಾಟಕ್ಕೆ ಇಲ್ಲಿ ಬೆರ್ಗಾಗರೆ ಯಾರು ಇಲ್ಲಕ್ಕ ತೋಣೆ. ಹೋಗು ಹೋಗು ನೀನು ಯೋಗ್ಯತೆಗೆ.
ನಾನೇನು ಅಜ್ಜಿ ಮಾಡಿದೆ? ನಾನೇನು ಮಾಡಿದೆ? ನೀವೇ ಹೇಳಿ. ನಾನು ಏನು ಮಾಡಿಲ್ಲ ಕಣಜ್ಜಿ.
ಏನಾರು ಮಾಡಿದ್ದೀನಿ ನೀನು ಮಳ್ಳಿ? ನೀನು ಏನು ಮಾಡಿಲ್ಲಕ್ಕ, ತೋಗು ಬಾಯಿ ಮುಚ್ಕೊಂಡು. ಹಾಂ, ಗೊತ್ತಿತ್ತಿಲ್ವಣೆ ಅವತ್ತು ನಿನಗೆ? ಗೊತ್ತಿತ್ತಿಲ್ವಾ? ಎರಡು ಮಕ್ಕಳವೇ, ಎರಡು ಮಕ್ಕಳಿರೋ ತಂದೆ ಮದುವೆ ಐತೆ, ನೀನು ಅದು ಜ್ಞಾನ ಇತ್ತಿಲ್ವಣೆ? ಅವತ್ತು ಜ್ಞಾನ ಇರ್ಬೇಕಾಗಿತ್ತು ಕಣೆ. ಹೇಳಿ ನೀನು ಆಯ್ಕಿಲ್ಲ ಅಂತ ಕೂತ್ಕೊಂಡು ಗಿಳಿ ಗಿಳಂಗೆ ಗಿಳನಲ್ಲ ನಿನಗೆ ಹೇಳ್ತಿಲ್ಲ ನಾನು? ಹೇಳ್ತಿಲ್ವ ಹೇಳು? ಲೋಪ ಗುರ್ಸಟಿ ಇಳಿಸ್ತೀನಿ ಸರಿಯಾಗಿ, ಬರ್ಲ್ತಕ ಬಂದ್ಬಿಡ್ತೀನಿ ಅಕ್ಕ. ಇಲ್ಲಿ ನಿಂತ್ಕೊಂಡ್ರೆ ನಂಗಳಿಗೆ ಹೇಳ್ತಿಲ್ವಣೆ ನಾನು ಕೂತ್ಕೊಂಡು ಗಿಳಿ ಗಿಳಂಗೆ ಹೇಳದ್ನಲ್ಲಿ? ಹಾಂ, ಇಲ್ಲ ಕಣವ, ಹಿಂಗೆ ಎರಡು ಮಕ್ಕಳವೇ, ನೀನು ಒಪ್ಕೊಂಡು ನಗ್ನಗಿತ್ತ ಆದರೆ ಆಗು, ಆಗ್ದಾರೆ ಬೇಡ. ಅದಕ್ಕೆ ಆಯ್ತೀನಿ ಕಣಜ್ಜಿ, ಆಯ್ತೀನಿ ನಾನು. ನಾನು ಆಯ್ಕಿಲ್ಲ ಅಂತ ಅನ್ನ ನಾನು ಚೆನ್ನಾಗಿ ನೋಡ್ಕೊತೀನಿ ನನ್ನ ಮಕ್ಕಳಲ್ವಾ ಅಂತ ಬೊಗಳ್ಬಿಟ್ಟು ತನಗೆ ಮುಗ ಗಂಟು ಹಂಗೆ ಇದ್ಬಿಟ್ಟು ಇವತ್ತು ಈ ಥರ ನಾಟ್ಕೊಂಡು ನೀನು. ಹಾಂ, ವೆಣ್ಗೆ ಯಾಕೆ ಬಿಸಿನೀರು ಉದೆ ಸುಡ ನೀರ ನೀನು ಯಾಕೆ ಮಳೆ ನೀರುದೆ? ಎಷ್ಟೇ ಆದ್ರೂ ಎತ್ತು ತಾಯಿ ಎತ್ತು ತಾಯಿ ಮಲ್ತಾಯಿ ಮಲ್ತಾಯಿ ಅನ್ನೋದನ್ನ ನೀನು ತೋರಿಸ್ಬಿಟ್ಟಕನ ಹೋಗು. ನಿನ್ ಕುಟ್ಟೆ ಏನು ಮಾತು? ನಮ್ಮನೆ ಬಾಕ್ಲಿಗೆ ಬರಬೇಡ ನೀನು. ನಮ್ಮನೆ ಬಾಕ್ಲಿಗೆ ಬಂದ್ರೆ ಮಾತ್ರ ನಿನ್ಗೆ ಸರಿಯಾದ ಕೆಲಸನೇ ಮಾಡಿ ಕಳ್ಸೋದು. ಸುಮ್ಮನೆ ಇರ್ತೀವಿ ಅಂತ ಅನ್ಕೊಬೇಡ ನೀನು.
ಅಜ್ಜಿ, ದೇವ್ರಣೆಗೂ ನಾನು ಬೇಕು ಅಂತ ಇಲ್ಲ ಕಣಜ್ಜಿ. ನನಗೆ ಗೊತ್ತಾಗ್ಲಿಲ್ಲ ಅಷ್ಟೇ. ನನಗೆ ಅಷ್ಟು ಬಿಟ್ಟರೆ ನಾನು ಬೇಕು ಅಂತ ನನಗೆ ಮನ್ಸೇ ಅಲ್ವಾ, ಮನ್ಸತ್ವ ಇಲ್ವಾ ನನಗೆ? ನಾನು ಯಾಕೆ ಬೇಕು ಅಂತ ನೀರು ಏನೇ ನೋಡ್ನಿಲ್ಲ, ನೋಡ್ದಾನೆ ಊದಿದ್ದು.
ಅಯ್ಯೋ ಅಯ್ಯೋ, ನೋಡ್ದಾನೆ ಊದ್ಬಿಟ್ಟ? ಬೇಕಾ ಬಿಟ್ಟಿ ಲೆಕ್ಕಾಚಾರ ಇಲ್ವಲ್ಲ? ಈಗ ನಿನಗೆ ಬೇಕಾಗಿದ್ರೆ ಈಗ ನಿನ್ನ ಮಗನಿಗೆ ಎಷ್ಟು ವರ್ಷ ನೀರು ಉಯ್ತದಿ? ಊಟ ತರಿದಾನ ಉಯ್ತದಿ ತಾನೆ? ಹಾಂ, ಊಟ ತರಿದ ಉಯ್ತದಿ ಮತ್ತೆ ಯಾಕೆ ಒಂದಿಸ್ಲುವೆ ಮೈ ಕೆಂಪಕಂಗೆ ಊದಿನ ನೀನು? ಓ, ನಿನ್ನ ಮಗಿಗಾದ್ರೆ ನೀನು ಕೈ ಹಾಕಿ ನೋಡಿ ಉಯ್ತೀಯೆ. ಇವು ಬೇರೆ ಮಕ್ಕಳಲ್ವಾ, ನೀನು ಎತ್ತಿಲ್ವಲ್ಲ, ಅದಕ್ಕೆ ಹೆಂಗೆ ಬೇಕಂಗೆ ಊದಿ ಇವತ್ತು ಆ ಕೆಲಸ ಮಾಡಿದ್ದೀಯೇ. ಏನಾರು ಹೆಚ್ಚಾಗಿದ್ರೆ, ಹೆಚ್ಚಾಗಿ ಏನಾರು ಆಗಿದ್ರೆ ನಿಂಗಮ್ಮ ಏನು ಅಂತ ಅವತ್ತೇ ತೋರಳು. ಸರಿಯಾ? ಬಾಯ ಮುಚ್ಕೊಂಡು ಹೊಂಟೋಗು ನೀನು. ಇಲ್ಲಿ ನಿಂತ್ಕೊಬೇಡ ಇಲ್ಲಿ ನಮ್ಮ ಮನೆ ತಾವು ನೀನು. ಯಾವತ್ತು ನೀನು ಗಾರ್ಡನ್ ಚಾಡಿ ಹಾಕೊಂಡು ಬೇರೆ ಕರ್ಕೋಬೋದು, ಅವತ್ತಿಗೆ ಮುಗ್ದೋಯ್ತು. ನೀ ಈ ಮನೆ ಬಾಗ್ಲು ಹಾಕೋಯ್ತು ನಿನಗೆ. ಯಾಕೆ ಬಂದಿಯ ನೀನು ಮನೆಗೆ? ಯಾಕೆ ಬಂದಿಯ ನೀನು? ಓಣೆ ಬಾಯಿ ಮುಚ್ಕೊಂಡು ಹೋಯ್ತಾರು ಎಲ್ಲಾರು ಸಾಯಿ, ನಮ್ಮ ಮನೆಗೆ ಮಾತ್ರ ಬರಬೇಡ ನೀನು ಅಂತ ಗುರ್ಸಟ್ಟಿ ಆಗಿರೋದಕ್ಕೆ ನಿನ್ನ ನಿಮ್ಮ ಅವ್ವ ಸತ್ತಾಗ ಕಾಲಿಗೆ ಬಿದ್ಲಲ್ಲ ಅನ್ಬಿಟ್ಟು ಸೇರ್ಸ್ಕೊಂಡಿದ್ದು. ಇಲ್ಲಾಂದ್ರೆ ಯಾವತ್ತೋ ಬುಟ್ಟಾಕ್ಬೇಕಾಗಿತ್ತು ಕಣ್ಣೆ ನಿನ್ನ. ಅವತ್ತು ಬುಟ್ಟಾಕಿದ್ರೆ ಸರಿನೇ ಆಗೋದು. ಹಾಂ, ಬುಳ್ಳಾಟ ಆಡ್ಕೊಂಡು ನಾನು ಎಲ್ಲೋಗ ನನಗೆ ಇನ್ಯಾರಿದ್ದರು ಅಂತ ನಾಟಕ ಆಡ್ಬಿಟ್ಟು 4 ದಿವಸ ಚೆನ್ನಾಗಿದ್ಬಿಟ್ಟು ಈಗ ತಿರ್ಗಾ ಯಥಾ ಪ್ರಕಾರ ನಿನ್ನ ಬುದ್ಧಿ ತೆಗ್ದಿದ್ಯಲ್ವಾ? ನಾಯಿ ಬುದ್ಧಿ ತೋರಕ್ಕೆ ಬರಬೇಡ. ನಿನ್ನ ನಾಯಿ ಬುದ್ಧಿ ನಮ್ಗೆ ಗೊತ್ತು. ಅದೇನೋ ಹೇಳ್ಕೊಂತ ನಾಯಿನಾಗಿರ್ತದೆ ನಂಗೆ ನಿನ್ನ ಬುದ್ಧಿ.
ನಿನ್ನ ಬುದ್ಧಿಗೆ ಬೆಂಕಿ ಇಕ್ಕ, ಅವೆಲ್ಲ ನಮ್ಗೆ ಬೇಡ. ನಿನ್ನ ಸವಾಸಕ್ಕೆ ಎಷ್ಟು ಬೆಂಕಿ ಇಕ್ಕ, ಇಲ್ಲಿಗೆ ಯಾಕೆ ಬಂದಿದೀಯೇ? ನಿನ್ನ ಮನೆ ಇದು. ನಿನ್ನ ಮನೆ ಆಗಿದ್ರೆ ಅವತ್ತು ಕಾಲು ಎತ್ತು ಕಡಿತಿದ್ದೆ ನೀನು. ಯಾಕೆ ಬಂದಿದ್ದು? ಇಲ್ಲೇನೇ ಇದು ನಿನಗೆ? ಹಾಂ, 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಶ್ವಾಸ ಕಡೆ. ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಯಾವ ನಾಟಕಗಳು ಆಡ್ತಾಯಿದ್ದೀನಿ ನೀನು? ನಿನ್ನ ನಾಟಕಗಳು ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ, ನಮಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ನ ನಾಟಕಗಳು. ನಿಮ್ಮ ನಾಟಕಕ್ಕೆ ಇಷ್ಟು ಬೆಂಕಿ ಇಕ್ಕಂದಾರು. ಹಾಂ, ಎಲ್ಲರೇ ಗಂಡಂಗೆ ಒಳ್ಳೆ ಬುದ್ಧಿ ಹೇಳ್ಕೊಂಡು ಇರತ್ತ ಉಣ್ಕೊಂಡು ತಿನ್ಕೊಂಡಿರತ್ತ ಸುಮ್ಮನಿರಿ ಅಂದಾನೆ ಬಿಟ್ಟು ಕರ್ಕ ಓಟ್ ಮಳ್ಳಿ ಹಂಗೆ. ಹಾಂ, ಬೆಣ್ಣ ಒಂದು ದಿವಸ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದೆ ನೀನು, ನೋಡ್ಕೊಂಡಿದ್ದೀನಿ ನೀನು. ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನೀನು. ಸುಮ್ಮನೆ ಓಡೆ ನೀನು, ನನ್ನ ಮುಂದ್ಗಡೆ ನಿಂತ್ಕೊಬೇಡ ನೀನು. ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು ಹತ್ರ ಕೆಟ್ಟ ಮಾಡೋದು ಸರಿಯಿಲ್ಲ ನಾನು. ಒಳ್ಳೆ ಮಾತಲ್ಲಿ ಹೊಂಟೋದ್ರೆ ಬಚಾಯಿಸ್ಕತಿಯೇ ಇಲ್ವಾ? ಯಾವ ಥರ ಗಾಳಿ ಗರವ್ ತೆಗಿಬೇಕು ಅನ್ನೋದು ನನಗೆ ಗೊತ್ತು, ತೆಗಿತೀನಿ ನಾನು, ಸರಿಯಾ? ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು. ಹೊಸ ನ್ಯಾಯವಾಗಿ ಬುದ್ಧಿ ಕಲಿಯೋದು ಕಲಿ ನೀನು. ಜಾಸ್ತಿ ಇದು ಮಾಡಬೇಡ ನೀನು. ಜಾಸ್ತಿಯಾ ಅತಿ ಬುದ್ಧಿ ಒಳ್ಳೇದಲ್ಲ ಕಣ್ಣೆ, ಅತಿ ಬುದ್ಧಿ ಒಳ್ಳೇದಲ್ಲ. ಆವತ್ತೇ ಸೇರ್ಸ್ಕೊಂಡು ತಪ್ಪು ಮಾಡ್ದೋ ನಾವು, ಮತ್ತೆ ಮತ್ತೆ ಅದೇ ತಪ್ಪು ಮಾಡುವಂದ್ಯಾ? ಇಲ್ಲಿ ಯಾಕೆ ಸೇರ್ಸ್ಕೊಳ್ಳವ ನಾವು? ಇಲ್ಲಿಂದ ಹೋಗಿದ್ಯಾ ನೀನು ಸೇರ್ಸ್ಕೊಳಕ್ಕೆ? ಬೇರೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಹೋಗಿರೋದ್ಕತ್ತ ಹೋಗಿ ನಿನ್ನ ಮನೆಗೆ ಹೋಗಿ ನಿನ್ನ ಕಡೆ ಸೇರ್ಸ್ಕೊಂಡ್ರೆ ಇರೋಗು, ಬೇಡ ಅಂತ ನಾವು ಹೇಳಕ್ಕಿಲ್ಲ ಕತೆ. ಆ ನನ್ನ ಮಗನಿಂದನು ನಿನ್ನಿಂದನು ಏನು ಆದಾಯ ಇಲ್ಲ. ಹೋಗು, ಕೈಲಿದ್ದು ಬಾಯಲಿದ್ದು ಎಲ್ಲನೂ ಮಾಡಿದೆ ನಾನು. ಯಾಕೆ ಮಾಡಿದೆ? ಅಯ್ಯೋ ಇವ್ನಿಗೊಂಚೂರು ಕಮ್ಮಿ ಆಗತ್ತೆ, ಒಂಚೂರ ಮೇಲೋಲಿ ಇವನುವೆ ಅಂತ ನಾನು ಅಷ್ಟ ಕೈಲಿದ್ದು ಬಾಯಲಿದ್ದೆಲ್ಲ ನಿಮಗೆ ಮಾಡ್ದಷ್ಟ ವೈದನ್ಗೋ ವೆಣ್ಗೋ ಮಾಡಲಿಲ್ಲ ನಾವು. ಸೋಬಿತನ್ಗೋ ಮಾದೇವನ್ಗೋ ಮಾಡಿದರೆ ಇನ್ನೂ ಹೆಚ್ಚಾಗಿ ಇನ್ನೂ ಚೆನ್ನಾಗಿ ಖುಷಿ ಖುಷಿಂದಿರೋರು ಅವರು. ಸ್ವಾರ್ಥಿ ಮುಡ್ಯವ, ನಿಮ್ಮ ಸ್ವಾರ್ಥ ನಿಮ್ಮನ್ನೇ ಹಾಳು ಮಾಡ್ತದೆ, ಒಳ್ಳೇದಲ್ಲ ಸ್ವಾರ್ಥ, ತಿಳ್ಕೊಬಿಡು. ತಿರ್ಗಾ ಬಂದಾಳೆ ಇಲ್ಲಿ ಅಜ್ಜಿ ಅನ್ಕೊಂಡು. ಆವತ್ತಿನ ಅಜ್ಜಿ ಪಜ್ಜಿ ಎಲ್ಲಿ ಹೋಗಿದ್ಲ ಕಡೆ, ಇವತ್ತು ಅಜ್ಜಿ. ಹೋಗು ಹೋಗು, ನಿಂತ್ಕೊಬೇಡ ಮನೆ ಬಾಕ್ಲಲ್ಲಿ ನೀನು. ಸರಿಯಾಗಿ ಇಳ್ಗಿಳ್ಸ್ಬಿಟ್ಟಾನು ಮರುವದಿ ನಿನಗೆ.
ಅಜ್ಜಿ ನಾನು ಎಲ್ಲೋಗನಜ್ಜಿ ಹೇಳ್ತಿರಲ್ಲ, ನಾನು ಎಲ್ಲೋಗನೆ? ನಿಮ್ದು ಅಮ್ಮ ಕಣಜ್ಜಿ. ನನ್ನ ಅವರು ಮನೆಯೊಳಗೆ ಸೇರ್ಸಕ್ಕಿಲ್ಲ, ನೀವು ಸೇರ್ಸಿಲ್ಲ. ನಾನು ಎತ್ತಾಗೋಗನೆ? ನಮ್ಮ ಅವ್ವ ನಮ್ಮ ಅಪ್ಪ ಇದ್ದಾರೆ, ನನಗೆ ಇನ್ನು ಯಾರು ಇದ್ದಾರೆ ಹೇಳಿ? ನನಗೆ ಯಾರು ದಿಕ್ಕಿದ್ದಾರೆ ಅಜ್ಜಿ? ಅಜ್ಜಿ ನಿಮ್ದು ಅಮ್ಮ ಕಣಜ್ಜಿ, ನಿಮ್ಮ ಕಾಲು ಕಟ್ಕೊತೀನಿ. ನಾನು ಎಲ್ಲಿಗೆ ಅಜ್ಜಿ ಹೋಗೋಣ? ಇಂಥದಾಗ ಹೋಗುವನ್ನಿ ಅಜ್ಜಿ. ನನಗೆ ಯಾರಿದ್ದಾರೆ ಹಿಂದೆ ಮುಂದೆ? ಯಾರಿದ್ದಾರೆ ಅಜ್ಜಿ? ಯಾರಿದ್ದಾರೆ ಹೇಳಿ? ನಾನು ಯಾಕೆ ನೋಡ್ಕೊತಿದ್ದಿಲ್ವ ಮಕ್ಕಳನ್ನ? ನನ್ನ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ದೆ ಕಣಜ್ಜಿ ನಾನು.
ಎಲ್ಲಿಗಾರೆ ಹೋಗು, ಏನು ನೀನು ಹೊಸಿ ಹೆಚ್ಚಾಗಿ ನೋಡ್ಕೊತಿದ್ದಾವ, ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ದೆ ನೀನು. ಆ ಮತ್ತೆ ನಿಜ ಕಂದ್ಬಿಡು, ಯಾರಿಗಾರು ಹೇಳ್ಗಿಳ್ಬಿಟ್ಟು ನಿಜ ಅನ್ಕೊಬಿಟ್ಟಾರು ಭಾಳ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ಏನು ನಿನ್ನ ಮಕ್ಕಳು ನಂಗೆ ಹೊಸಿ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಬಿಡು ನೀನು. ಹೊಸಿಯ ನ್ಯಾಯವಾಗಿ ಬುದ್ಧಿ ಕಲಿ. ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಾಂದಾರ ಯಾರೇ. ಏನು ಮೊಳ್ಳಾಟ ಆಡ್ಬಿಟ್ರೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟವ. ಯಾವತ್ತು ನಾಟಕ ಆಡ್ಕೊಂಡು ಜಾಸ್ತಿ ದಿವಸವ ಬಾಳ್ಕೆ ಬರೋಕೆ ನಾಟಕ ತಿಳ್ಕೊಬಿಡು ನೀನು. ನಿನ್ನ ಜನ್ಮಕ್ಕೆ ಹೋಗು, ನಿಂತ್ಕೊಬೇಡ ಇಲ್ಲಿ ನಮ್ಮ ಮನೆ ಬಾಕ್ಲಲ್ಲಿ, ನಮ್ಮ ಮನೇಲಿ ಬಾಕ್ಲಲ್ಲಿ ನಿಂತ್ಕೊಬೇಡ, ಹೋಗೋಗು. ನೀನು ಹೇಗೆ ತೆಗಿಷ್ಟು ಬೆಂಕಿ ಗಂಡನ ಚಾಡಿ ಹೇಳಿ ಹೇಳಿ ಅವನು ನಮ್ಮಿಂದ ದೂರ ಮಾಡ್ದೆ ನೀನು. ಉದ್ಧಾರ ದಿನೇ ಮನ್ಸಲ್ಲಿ ಯಾವತ್ತು ಕಲ್ಮೋಸ ನಿನ್ನಿಂದ ಹೋಯ್ತದೋ ಅವತ್ತೇ ಉದ್ಧಾರಕ್ಕಾಗೋದು. ನೀನು ಮಗ್ಗಿಗೊಂತಾರ ಅವ್ರಿಗೊಂತಾರ, ಇವತ್ತೆಲ್ಲ ಮಗ್ಗಿನ ಮೇಲೆ ಪ್ರೀತಿ ಅಲ್ಲ. ಮಗಿನೂ ಬಿಟ್ಟುಟ್ಟೋಗಿದೆಯಲ್ಲ ನೀನು. ನಿನ್ಗೆ ಹೇಳ್ತೇನೆ ಹೇಳಿ, 2 ತಿಂಗಳು ಮಗ ಬಿಟ್ಟುಟ್ಟೋದಳಲ್ವ ನೀನು? 2 ತಿಂಗಳು ಮಗಿನ ಬಿಟ್ಟುಟ್ಟೋದಳಲ್ವ ನೀನು? ಇನ್ನೇನು ನಿನಗೆ ಇದೇನು ವಾಸ್ತ? ಹೋಗೋದು ಬರೋದು ಇದ್ದಿದ್ದೇ ಅಲ್ವಾ? ಮಗಿನ ಹಸ್ ಮಗಿನ ಬಿಟ್ಟುಟ್ಟೋಗಿದೆ 2 ತಿಂಗಳು ಮಗಿನ. ಹಾಂ, ಆವತ್ತೆಲ್ಗೆ ಹೋಗಿತ್ತು ನಿನ್ನ ಬುದ್ಧಿ? ತಿರ್ಗಾ ಅದೇ ಬುದ್ಧಿ ಕಲ್ತಿದ್ದೀನಿ ನೀನು.
ಹೋಗು ಸುಮ್ಮನೆ, ನನ್ನ ಕೇಳಿಸ್ಬಿಡ. ನನಗೆ ಹತ್ತಿರ ಕೋಪಕ್ಕೆ ನಾನು ಅದೇನು ಮಾಡೋದು ನನಗೆ ಗೊತ್ತಿಲ್ಲ. ಬಾಯಿ ಮುಚ್ಚೋ ಕಡಿ. ಇಲ್ಲೇನು ನಿಂದಿಲ್ಲ ಕತೆ ಇಲ್ಲಿ. ಹೋದೊಳ ಇಲ್ಲಿ.
ಯಾಕವ?
ತಾತ ನೋಡ್ತಾತ ಅಜ್ಜಿ, ನಾನು ಅಲ್ಲಿ ಇರಕ್ಕಿಲ್ಲ ಅನ್ಕೊಂಡು ಬಂದ್ರೆ ಇಲ್ಲಿ ಬಾಯಿಗೆ ಬಂದಂಗೆ ಬೈತದಲ್ಲ.
ಎಲ್ಲಿರಕಿಲ್ಲ ಅಂತ? ಎಲ್ಲಿ ಅದು ಎಲ್ಲಿಗೆ ಹೋಗಿದೆ ನೀನು? ಏನು ಮಾಡಕ್ಕೆ ಏಮಿಲ್ವಾ ನಿನಗೆ? ಓ ಅಲ್ಲ, ಇಲ್ಲಿ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಇರ್ತಾನೆ ಬಿಟ್ಟು ಹೋಗ್ಬಿಟ್ಟು ಈಗ ತಿರ್ಗಾ ಯಾಕೆ ಬಂದಿದ್ದು? ಇರ್ಬೇ ಅಲ್ಲೇ.
ಅಲ್ಲಕಂತ ನಾನು ಎಷ್ಟು ದಿವಸ ಅಂತ ಇರಕತ್ತ ಹೇಳ್ತದ ನೀನೇ. ಎಷ್ಟು ದಿವಸ ಅಂತ ನಾನು ಇರಕತ್ತದ ಅಲ್ಲಿ ಚಂದ ಕಂಡವ್ರ ಮನೇಲಿ.
ಅವತ್ತು ಜ್ಞಾನಿತಿತ್ತಿಲ್ವಾ ಕಂಡವ್ರ ಮನೆ ಅಂತ? ಇವತ್ತು ಮಾತಾಡೋಳು ನೀನು, ಜ್ಞಾನಿತಿತ್ತಿಲ್ವಾ ಹೇಳು?
ಏನು ಮಾಡಿರ್ತತ ಇವ್ರು ಕೋಪದಲ್ಲಿ ಒಡೆಯಕ್ಕೆ ಬಡಿಯಕ್ಕೆ ಬರ್ತಿದ್ರಲ್ಲ, ಅದಕ್ಕೆ ಎದ್ರಕೊಂಡು ಹೊಸ ದಿವಸ ಇರೋದು ಅನ್ಕೊ ಹೋಗಿದೆ. ನನಗೆ ಅಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅವ್ರು ಕೂಡ. ಅದಕ್ಕೆ ಇಲ್ಲಿ ಬಂದ್ರೆ ಇಲ್ಲಿ ಅಜ್ಜಿನೂ ಬೈತದಲ್ಲ ತಾತ. ನಾನು ಎಲ್ಲಿಗೆ ಹೋಗತ್ತ? ನನಗೆ ಯಾರಿದ್ದಾರೆ ತಾತ? ನಮ್ಮ ಅವ್ವ ಅಪ್ಪ ಇದ್ದಾರೆ.
ಏನು ಮಾಡಕ್ಕಿದ್ದೀಯೇ?
ಇನ್ನೇನು ಮಾಡಂತ? ಅವ್ರ ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ವಲ್ಲ ತಾತ. ಅಂಗಡಿ ತವ ಅವರೇ ನಿಮ್ದು ಅಮ್ಮ ಹೇಗಂತತ ಹೇಳ್ತಾತ. ನೀನಾರು ಹೇಳ್ಬಿಟ್ಟು ನನ್ನ ಮನೆಗೆ ಸೇರ್ಸಕ್ಕೆ ಹೇಳಿ.
ನಾನೇನು ಹೇಳನೆ? ನಾನು ಹೇಳಂಗಿದ್ದದ? ಓ ಸರಿ ಕಂದ್ಬಿಡು, ನಾನು ಮಾತು ಕೇಳಲ್ಲ ಅವನು.
ತಾತ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೋತೀರ ಇಲ್ಲ ಅನ್ಬೇಡಿ ತಾತ. ತಾತ, ನಿಮ್ದು ಅಮ್ಮ ನೀವು ಮಾತಾಡಿ ತಾತ, ಅವ್ರ ಕುಟೆ ಸೇರ್ಸ್ಕೊತಾರೆ ನೀವು ಹೇಳಿದ್ರೆ.
ಇದೊಳ್ಳೆ ಸರಿ ಆಯ್ತು, ನೀನು ಹೋಗು ಅಂತಂದು ನೀನು ಜಗಳ ಮಾಡ್ಕೊಂಡು ಹೊಂಟೋಗು ನೀನು, ನಾನು ಸರಿ ಮಾಡ್ತೀನಿ ಅಂತ. ಬುದ್ಧಿ ಬೇಕು ಮನ್ಸನ್ಗೆ ಏನೇ ಎದುರುವೆ.
ತಾತ, ತಪ್ಪಾಯ್ತು ಕಂತಾತ, ನಾನು ಹೋಗಿ ತಪ್ಪಾಯ್ತು. ನಾನು ಇನ್ನು ಎಲ್ಲಿಗೆ ಹೋಗಂತಾತ? ತಾತ, ತಾತ, ನಿಮ್ದು ಅಮ್ಮ ನೀವೇ ಸರಿ ಮಾಡಿ ತಾತ. ತಾತ, ಹೇಳಿ ತಾತ ನೀವು.
ಎಲ್ಲಿದಾನು?
ಅಲ್ಲ, ಅಂಗಡಿ ತವ ಅವರೇ ತಾತ. ಬನ್ನಿ ತಾತ, ಹೇಳಿ ನಿಮ್ದು ಅಮ್ಮ ತಾತ.
ಓಹೋ ಅಲ್ಲ, ಒಯ್ಕೊಳ್ಳ ನಗ್ನಗಿ ತಚ್ಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು ಸರಿ ನೀನು ಅದ್ಯಾಕೆ ನೀನು ಕಾಳಿತ ದುಡ್ಡು ಇಸ್ಕೊಳಕ್ಕೆ ಅಂತ ಹೋಗಿದೆ ನೀನು? ಹಾಂ, ಯಾಕೆ? ಏನು ನಿನಗೆ ಅವ್ರ ಇರ್ತಾವ ಇಸ್ಕೊಬಂದು ಸಂಸಾರ ಮಾಡಂತ ದರ್ದೇನಿತ್ತು? ತಂದು ಕೊಡ್ತಿತ್ತಿಲ್ವ ಅವ್ನು ಏನುವೆ? ಅವ್ರನ್ನ ದುಡ್ಡು ಇಸ್ಕೋಬೇಕು ಅನ್ನೋದೇನಿತ್ತು? ಅವ್ರಿಗೂ ನಮಗೂ ಹಾಕಿರತ್ತ ಗೊತ್ತಿಲ್ವಾ? ಬೇಡ ಅಂದಿದ್ನ ಯಾಕೆ ಜಾಸ್ತಿ ಮಾಡಿ ನೀನು? ಬೇಡ ಅಂದಮೇಲೆ ಬಿಟ್ಟಾಕ್ಬಿಟ್ಟು ಸುಮ್ಮನೆ ಇರಬೇಕಾಗಿತ್ತು.
ಹಂಗಲ್ಲ ತಾತ, ಅವ ಅಮ್ಮ ಏನು ಹತ್ಕೊಂಡು ಕರ್ಕೊಂಡು ಹೇಳಿದ್ಲು, ನಮ್ಮ ಅಮ್ಮಗೆ ಏನು ಮಾಡಕ್ಕೆ ಅದೃಷ್ಟ ಇಲ್ವಲ್ಲ ಅಂತ. ಅದಕ್ಕೆ ಬೇಜಾರಾಯ್ತು. ನಮ್ಮ ಮಕ್ಳಾಗಿದ್ರೆ ಹಂಗೆ ಅಲ್ವಾ, ನಮಗೂ ಬೇಜಾರಾಯ್ತಲ್ವ ಅನ್ಕೊಂಡು ಇಸ್ಕೊಳಕ್ಕೆ ಅಂತ ಬೋದೆ. ಅಷ್ಟು ಬಿಟ್ರೆ ನೀ ಏನಂತ ತಪ್ಪು ಮಾಡಿದನು?
ಸಾಕಾಕಿಲ್ಲ, ಇನ್ನೂ ಮಾಡಬೇಕು ತಪ್ಪ.
ತಾತ, ನಿಮ್ದು ಅಮ್ಮ ಬನ್ನಿ ತಾತ, ಹೇಳ್ ಬನ್ನಿ ತಾತ. ತಾತ, ನಡೀರಿ ತಾತ.
ಏ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.